ನಟ ರಮೇಶ್ ಅವರು ಇನ್ನಿಲ್ವ ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಲನಚಿತ್ರ ನಾಯಕರಾದಂಥ ನಟ ರಮೇಶ್ ಅವರು ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಈಗ ಸದ್ಯ ಮೂರಕ್ಕೂ ಮೂರು ಅಥವಾ ನಾಲ್ಕು ಸಿನಿಮಾಗಳಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ಅದರ ಸಿನಿಮಾ ಚಿತ್ರೀಕರಣ ಕೂಡ ನಡೀತಿದೆ. ಸೂಪರ್ ಹಿಟ್ ಸಿನಿಮಾ ಹೀರೋ ಅಂತ ಹೇಳ್ಬೋದು. ಅರವತ್ತು ವರ್ಷ ಆದರೂ ಕೂಡ ಇವತ್ತು ಕೂಡ ಇಪ್ಪತ್ತೈದು ವರ್ಷದ ಹುಡುಗನ ಚಾರ್ಮಣೆ ಇದೆ. ಇನ್ನೂ ಮೂರು ನಾಲ್ಕು ಸಿನಿಮಾದ ನಂತರ ನಿವೃತ್ತಿ ಘೋಷಣೆ ಮಾಡಲಿದ್ದಾರೆ, ರಾಜಕೀಯಕ್ಕೆ ಕೂಡ ಬರಲಿದ್ದಾರೆ ಅಂತ ಈಗ ಸದ್ಯಕ್ಕೆ ಬರ್ತಾರಂಥ ಮಾಹಿತಿಗಳು. ಹೌದು, ಸದ್ಯಕ್ಕೆ ಈಗ ಬರ್ತಾರಂಥ ಮಾಹಿತಿಗಳ ಪ್ರಕಾರ ಈ ಈಗ ಈ ಇದನ್ನೇ ಹೇಳ್ತಿದ್ದಾರೆ. ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥರು. ನಮ್ಮೂರ ಮಂದಾರ ಹೂವೇ, ಆಪ್ತ ಮಿತ್ರ ಇಂತಹ ಸಿನಿಮಾಗಳು ಅತಿ ದೊಡ್ಡ ಮಟ್ಟಿಗೆ ಅವರಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಇಂಥ ನಟ ರಮೇಶ್ ಅವರು ಈಗ ಏಕಾಏಕಿ ಚಿತ್ರರಂಗದಿಂದ ಕಣ್ಮರೆಯಾಗಿ ರಾಜಕೀಯ ರಂಗದ ಬರಲಿದ್ದಾರೆ. ಆದರೆ ಚಿತ್ರರಂಗದಲ್ಲಿ ಮಾತ್ರ ನೆನಪಾಗಿ ಉಳಿಯಲಿದ್ದಾರೆ ಅಷ್ಟೇ. ಆದರೆ ಸೀರಿಯಲ್ ಲೋಕದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಹೌದು, ನೀನಾದೇನ ಮತ್ತು ಆಸೆ ಸೀರಿಯಲ್ಗಳಲ್ಲಿ ನಿರ್ಮಾಪಕರಾಗಿ ಕೂಡ ಈಗಾಗಲೇ ಅವರು ಗುರುತಿಸಿಕೊಂಡಿದ್ದಾರೆ. ಅವರದೇ ರಮೇಶ್ ಪ್ರೊಡಕ್ಷನ್ ಹೌಸ್ನಲ್ಲೇ ಈ ಸೀರಿಯಲ್ಗಳು ಕೂಡ ನಿರ್ಮಾಣ ಆಗಿ ಬರ್ತಿರುವಂಥದ್ದು. ಎಷ್ಟೋ ಜನಕ್ಕೆ ಸಹ ಇದು ಸಹ ಗೊತ್ತೇ ಇಲ್ಲ ಅಂತ ಹೇಳ್ಬೋದು. ಸರಿ, ಚಿತ್ರರಂಗದಿಂದ ಈಗ ದೂರ ಉಳಿದ ರಾಜಕೀಯ ರಂಗದ ಮೂಲಕ ಮತ್ತೆ ಜನರ ಮನಸ್ಸಿಗೆ ಹತ್ತಿರವಾಗುವಂಥ.